ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತನಾಡೋಕೆ ಹೊರಟಿರುವ ವಿಷಯ ಇದೆಯಲ್ಲ, ಇದು ಇಡೀ ಜಗತ್ತನ್ನೇ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಶಾಂಘೈ ಸಹಕಾರ ಸಂಘಟನೆ ಅಂದ್ರೆ SCO ಶೃಂಗಸಭೆಯಲ್ಲಿ ನಡೆದ ಒಂದು ಘಟನೆ ಇವತ್ತು ಜಾಗತಿಕ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಒಂದೇ ಒಂದು ವೀಟೋ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರು ಭಾರತದ ಶತ್ರುಗಳಿಗೆ ಸಹಾಯ ಮಾಡುವ ದೇಶಗಳಿಗೆ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಅಷ್ಟೇ ಅಲ್ಲ, ಟರ್ಕಿಯ ಅಧ್ಯಕ್ಷ ಎರ್ಡೋಗನ್ ಜೊತೆಗಿನ ಒಂದು ಫೋಟೋ ಈಗ ಇಂಟರ್ನೆಟ್ ಅಲ್ಲಿ ವೈರಲ್ ಆಗ್ತಾಗಿದೆ. ಅದನ್ನ ಮೋದಿಯ ಪವರ್ ಪ್ಲೇ ಅಂತಾನೆ ಕರೆಯಲಾಗ್ತಾಗಿದೆ. ಏನಿದು ಘಟನೆ? ಯಾಕೆ ಭಾರತ ಅಜರ್ಬೈಜಾನ್ನ ಪ್ರವೇಶಕ್ಕೆ ಅಡ್ಡಗಾಲು ಹಾಕ್ತೋ? ಎರ್ಡೋಗನ್ ಜೊತೆಗಿನ ಆ ಫೋಟೋದ ಅಸಲಿ ಕತೆಯಾದ್ರೂ ಏನು? ಇದರ ಹಿಂದೆ ಪಾಕಿಸ್ತಾನದ ಪಾತ್ರವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಕೇವಲ ಒಂದು ರಾಜಕೀಯ ಸುದ್ದಿಯಲ್ಲ, ಇದು ಹೊಸ ಭಾರತದ ಶಕ್ತಿ ಪ್ರದರ್ಶನ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲಿಗೆ SCO ಅಂದ್ರೆ ಏನು ಅಂತ ಸಿಂಪಲ್ ಆಗಿ ಹೇಳ್ತೀನಿ. SCO ಅಂದ್ರೆ ಶಾಂಘೈ ಸಹಕಾರ ಸಂಘಟನೆ. ಇದೊಂದು ಅತ್ಯಂತ ಪ್ರಬಲವಾದ ಗುಂಪು. ಇದರಲ್ಲಿ ಚೀನಾ, ರಷ್ಯಾ, ಭಾರತ, ಪಾಕಿಸ್ತಾನದಂತಹ ದೇಶಗಳು ಸದಸ್ಯರಾಗಿದ್ದಾರೆ. ಈ ಗುಂಪಿಗೆ ಸೇರ್ಬೇಕು ಅಂದ್ರೆ ಎಲ್ಲಾ ಸದಸ್ಯ ರಾಷ್ಟ್ರಗಳ ಒಪ್ಪಿಗೆ ಇರಬೇಕು. ಒಬ್ಬರು ನೋ ಅಂದ್ರೂ ಮುಗೀತು, ಆ ದೇಶಕ್ಕೆ ಎಂಟ್ರಿನೇ ಸಿಗಲ್ಲ. ಇತ್ತೀಚೆಗೆ ನಡೆದ SCO ಶೃಂಗಸಭೆಯಲ್ಲಿ ಅಜರ್ಬೈಜಾನ್ ದೇಶ ನಮಗೂ ಪೂರ್ಣ ಸದಸ್ಯತ್ವವನ್ನ ಕೊಡಿ ಅಂತ ಅರ್ಜಿಯನ್ನ ಹಾಕಿತು. ಅಜರ್ಬೈಜಾನ್ಗೆ ಪಾಕಿಸ್ತಾನ, ಟರ್ಕಿ ಮತ್ತು ಚೀನಾದಂತಹ ದೇಶಗಳ ಬೆಂಬಲವೂ ಇತ್ತು. ಎಲ್ರೂ ಅಂದ್ಕೊಂಡಿದ್ರು ಅಜರ್ಬೈಜಾನ್ ಸುಲಭವಾಗಿ SCO ಸದಸ್ಯ ಆಗಿಬಿಡುತ್ತೆ ಅಂತ. ಆದ್ರೆ ಅಲ್ಲೇ ಆಗಿದ್ದು ನೋಡಿ ಅಸಲಿ ಟ್ವಿಸ್ಟ್. ಸಭೆಯಲ್ಲಿ ಎಲ್ರೂ ಒಪ್ಪಿಗೆಯನ್ನ ಸೂಚಿಸ್ತಾಗಿದ್ದಾಗ ಒಂದೇ ಒಂದು ದೇಶ ಎದ್ದು ನಿಂತು ಹೇಳ್ತು, ನೋ, ಸಾಧ್ಯವಿಲ್ಲ ಅಂತ. ಆ ದೇಶ ಬೇರೆ ಯಾವುದೂ ಅಲ್ಲ, ನಮ್ಮ ಹೆಮ್ಮೆಯ ಭಾರತ. ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ವೀಟೋ ಅಧಿಕಾರವನ್ನ ಬಳಸಿ ಅಜರ್ಬೈಜಾನ್ನ ಅರ್ಜಿಯನ್ನ ಬ್ಲಾಕ್ ಮಾಡಿಬಿಟ್ರು. ಅಜರ್ಬೈಜಾನ್ನ ಮಾಧ್ಯಮಗಳು ಕೂಡ ಇದನ್ನ ವರದಿ ಮಾಡಿವೆ. ಭಾರತ ಮತ್ತೊಮ್ಮೆ ನಮ್ಮ ಸದಸ್ಯತ್ವವನ್ನ ತಡೆದಿದೆ ಅಂತ ಬರೆದುಕೊಂಡಿವೆ. ಇಲ್ಲಿ ಮತ್ತೊಮ್ಮೆ ಅಂದ್ರೆ ಒನ್ಸ್ ಅಗೇನ್ ಅನ್ನೋ ಪದವನ್ನ ಗಮನಿಸ್ಬೇಕು ನೀವು. ಯಾಕಂದ್ರೆ ಭಾರತ ಈ ರೀತಿ ಮಾಡ್ತಿರೋದು ಇದೇ ಮೊದಲೇನಲ್ಲ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರಬಹುದು, ಯಾಕೆ ಭಾರತ ಯಾಕೆ ಈ ರೀತಿ ಮಾಡ್ತು, ಅಜರ್ಬೈಜಾನ್ ಮೇಲೆ ಭಾರತಕ್ಕೆ ಯಾಕಿಷ್ಟು ಕೋಪ ಅಂತ. ಸ್ನೇಹಿತರೆ, ಉತ್ತರ ಒಂದೇ, ಪಾಕಿಸ್ತಾನ. ಇತ್ತೀಚೆಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಟರ್ಕಿ ಮತ್ತು ಅಜರ್ಬೈಜಾನ್ ಬಹಿರಂಗವಾಗಿಯೇ ಪಾಕಿಸ್ತಾನಕ್ಕೆ ಬೆಂಬಲವನ್ನ ನೀಡಿದ್ವು. ಭಾರತದ ಮೇಲೆ ಭಯೋತ್ಪಾದನಾ ದಾಳಿ ನಡೆಸುವ ನಮ್ಮ ಸೈನಿಕರನ್ನ ಕೊಲ್ಲುವ ಪಾಕಿಸ್ತಾನಕ್ಕೆ ಈ ದೇಶಗಳು ಸಹಾಯವನ್ನು ಮಾಡಿದ್ವು. ಇದನ್ನ ಭಾರತ ಎಂದಿಗೂ ಮರೆಯೋದಿಲ್ಲ ಸ್ನೇಹಿತರೆ. ಮೋದಿ ಸರ್ಕಾರ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ, ನಮ್ಮ ದೇಶದ ಭದ್ರತೆಯ ವಿಷಯದಲ್ಲಿ ನಾವು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ನಮ್ಮ ಶತ್ರುಗಳಿಗೆ ಸಹಾಯ ಮಾಡುವವರು ಕೂಡ ನಮ್ಮ ಶತ್ರುಗಳೇ ಅಂತ.
ಈ ವೀಟೋ ಮೂಲಕ ಮೋದಿಯವರು ಅಜರ್ಬೈಜಾನ್ಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಒಂದು ಸಣ್ಣ ಟ್ರೈಲರ್ ಅನ್ನು ತೋರಿಸಿದ್ದಾರೆ. ಭಾರತದ ಜೊತೆ ಸ್ನೇಹವಾಗಿರಿ, ಚೆನ್ನಾಗಿರ್ತೀರಿ, ನಮ್ಮ ತಂಟೆಗೆ ಬಂದ್ರೆ ನಿಮ್ಮ ಕತೆ ಇಷ್ಟೇ ಅಂತ. ಇನ್ನು ಈ ವೀಟೋ ಸುದ್ದಿ ಒಂದ್ ಕಡೆಯಾದ್ರೆ, ಅದೇ ಶೃಂಗಸಭೆಯಲ್ಲಿ ನಡೆದ ಇನ್ನೊಂದು ಘಟನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾಗಿದೆ. ಅದೇ ಟರ್ಕಿಯ ಅಧ್ಯಕ್ಷ ಎರ್ಡೋಗನ್ ಮತ್ತು ಮೋದಿ ಅವರ ಭೇಟಿ. ಕೆಲವು ಫೋಟೋಗಳು ಮತ್ತು ವಿಡಿಯೋಗಳು ವೈರಲ್ ಆಗಿವೆ. ಅದರಲ್ಲಿ ಪ್ರಧಾನಿ ಮೋದಿಯವರು ಬೆಲಾರಸ್ ಅಧ್ಯಕ್ಷರ ಜೊತೆ ಆತ್ಮೀಯವಾಗಿ ಮಾತನಾಡ್ತಾಗಿದ್ದಾರೆ. ಆಗ ಟರ್ಕಿಯ ಅಧ್ಯಕ್ಷ ಎರ್ಡೋಗನ್ ಮೋದಿ ಅವರ ಬಳಿ ಬಂದು ಕೈ ಕುಲುಕಲು ಮುಂದಾಗ್ತಾರೆ. ಮೋದಿ ಅವರು ಕೈ ಕುಲುಕಿ ಸ್ನೇಹದಿಂದ ಎರ್ಡೋಗನ್ ಅವರ ಬೆನ್ನಿಗೆ ನಿಧಾನವಾಗಿ ತರ್ತಾರೆ. ನೋಡಕ್ಕೆ ಇದೊಂದು ಸಹಜವಾದ ಗೆಸ್ಟರ್ ಅಂತ ಅನಿಸಬಹುದು. ಆದ್ರೆ ಜಿಯೋಪಾಲಿಟಿಕ್ಸ್ನಲ್ಲಿ ಬಾಡಿ ಲ್ಯಾಂಗ್ವೇಜ್ಗೆ ಬಹಳ ದೊಡ್ಡ ಅರ್ಥವಿರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಜನ ಇದನ್ನ ಹೇಗೆ ವಿಶ್ಲೇಷಿಸ್ತಾ ಇದ್ದಾರೆ ಗೊತ್ತಾ? ಒಬ್ಬ ಸೀನಿಯರ್ ತನ್ನ ಜೂನಿಯರ್ಗೆ ಬೆನ್ನು ತಟ್ಟಿದ ಹಾಗೆ, ಒಬ್ಬ ಜಿಯೋಪಾಲಿಟಿಕ್ಸ್ ಮಾಸ್ಟರ್ ತನ್ನ ಶಿಷ್ಯನಿಗೆ ಪಾಠ ಹೇಳ್ಕೊಟ್ಟ ಹಾಗೆ ಮೋದಿ ಅವರು ಎರ್ಡೋಗನ್ಗೆ ಬಾಸ್ ಯಾರು ಅಂತ ತೋರಿಸಿಬಿಟ್ರು ಅಂತ ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ತಮಾಷೆ ವಿಷಯ ಏನಂದ್ರೆ, ಇದೇ ಎರ್ಡೋಗನ್ ತಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ ಬೇರೆ ನಾಯಕರಿಗೆ ಅವಮಾನ ಮಾಡುವುದರಲ್ಲಿ ಫೇಮಸ್ ಆಗಿದ್ದ. ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋನ್ ಅವರ ಬೆರಳನ್ನ ಹಿಡಿದು ತಿರುಚಿದ್ದು, ಸಾರ್ವಜನಿಕವಾಗಿ ಅವರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಳೆದೊಯ್ದಿದ್ದು, ಹೀಗೆ ಸಾಕಷ್ಟು ಉದಾಹರಣೆಗಳಿವೆ. ಬೇರೆಯವರ ಮೇಲೆ ಪವರ್ ತೋರಿಸ್ತಾಗಿದ್ದ ಎರ್ಡೋಗನ್ಗೆ ಮೋದಿಯವರಿಂದ ಅದೇ ಟ್ರೀಟ್ಮೆಂಟ್ ಸಿಕ್ಕಿದೆ ಅಂತ ನೆಟ್ಟಿಗರು ಸಂಭ್ರಮಿಸ್ತಾಗಿದ್ದಾರೆ. ಆದ್ರೆ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತೇನೆ ಸ್ನೇಹಿತರೆ, ಮೋದಿಯವರ ಈ ಗೆಸ್ಚರ್ ಆಕ್ರಮಣಕಾರಿಯಾಗಿರ್ಲಿಲ್ಲ, ಅದು ಸ್ನೇಹಪೂರ್ವಕವಾಗಿಯೇ ಇತ್ತು. ಆದ್ರೆ ಇದರ ಹಿಂದಿನ ಸಂದೇಶ ಸ್ಪಷ್ಟವಾಗಿತ್ತು. ವೇದಿಕೆ ಮೇಲೆ ಸ್ನೇಹದ ಹಸ್ತ ಚಾಚಿದ್ರೂ ತೆರೆಮರೆಯಲ್ಲಿ ಭಾರತದ ಹಿತಾಸಕ್ತಿಗೆ ಧಕ್ಕೆ ತಂದರೆ ಸುಮ್ಮನಿರೋದಿಲ್ಲ ಅನ್ನೋದು ಮೋದಿಯವರ ನಿಜವಾದ ಪವರ್ ಪ್ಲೇ ಆಗಿದೆ. ಆ ಪವರ್ ಪ್ಲೇಯ ಫಲವೇ ಅಜರ್ಬೈಜಾನ್ನ ವೀಟೋ ಆಗಿದೆ. ಈಗ ನಾವು ಅಸಲಿ ಕತೆಗೆ ಬರೋಣ. ಭಾರತ ಯಾಕೆ ಟರ್ಕಿ ಮತ್ತು ಅಜರ್ಬೈಜಾನ್ ಮೇಲೆ ಇಷ್ಟೊಂದು ಸಿಟ್ಟಾಗಿದೆ? ಇದಕ್ಕೆ ಕಾರಣ ಇತ್ತೀಚೆಗೆ ನಡೆದ ಕೆಲವು ಘಟನೆಗಳು. ಮೊದಲಿಗೆ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಸಂಘಟನೆಯೊಂದು ಅಮಾಯಕ ಭಾರತೀಯ ಪ್ರವಾಸಿಗರ ಮೇಲೆ ದಾಳಿ ಮಾಡಿ ಇಪ್ಪತ್ತಾರು ಜನರನ್ನ ಹತ್ಯೆ ಮಾಡ್ತು. ಈ ಘಟನೆಯ ನಂತರ ಮೋದಿ ಸರ್ಕಾರ ಒಂದು ಐತಿಹಾಸಿಕ ನಿರ್ಧಾರವನ್ನ ತೆಗೆದುಕೊಳ್ತು. ಇನ್ನು ಮುಂದೆ ಭಾರತದೊಳಗೆ ನಡೆಯುವ ಯಾವುದೇ ಭಯೋತ್ಪಾದಕ ದಾಳಿಯನ್ನ ಯುದ್ಧ ಅಂತ ಪರಿಗಣಿಸಲಾಗುವುದು ಮತ್ತು ಕೇವಲ ಉಗ್ರರ ವಿರುದ್ಧ ಮಾತ್ರವಲ್ಲ, ಅವರಿಗೆ ಆಶ್ರಯ ಕೊಡುವ ಪಾಕಿಸ್ತಾನಿ ಸೇನೆ ಮತ್ತು ಗುಪ್ತಚರ ಸಂಸ್ಥೆ ಐಎಸ್ಐ ವಿರುದ್ಧವೂ ನೇರ ಪ್ರತೀಕಾರವನ್ನ ತೀರಿಸಿಕೊಳ್ಳಲಾಗುವುದು ಅಂತ ಘೋಷಣೆಯನ್ನ ಮಾಡುತ್ತೆ. ಇದರ ಫಲವೇ ಆಪರೇಷನ್ ಸಿಂಧೂರ್. ಭಾರತೀಯ ವಾಯುಸೇನೆ ಮತ್ತು ಸೇನೆ ಪಾಕಿಸ್ತಾನದೊಳಗೆ ನುಗ್ಗಿ ಒಂಬತ್ತು ಬೇರೆ ಬೇರೆ ನಗರದಲ್ಲಿದ್ದ ಒಂಬತ್ತು ಉಗ್ರರ ತರಬೇತಿ ಶಿಬಿರಗಳನ್ನ ಧ್ವಂಸ ಮಾಡ್ತು. ಈ ಕಾರ್ಯಾಚರಣೆಯಲ್ಲಿ ಭಾರತೀಯ ವಾಯುಸೇನೆ ಪಾಕಿಸ್ತಾನದ ಆರರಿಂದ ಏಳು ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿತು. ಅಷ್ಟಕ್ಕೆ ನಿಲ್ಲಿಸದೆ ಬ್ರಹ್ಮೋಸ್ ಮತ್ತು ಸ್ಕ್ಯಾಲ್ಪ್ ಕ್ಷಿಪಣಿಗಳನ್ನ ಬಳಸಿ ಪಾಕಿಸ್ತಾನದ ಹತ್ತು ಏರ್ಬೇಸ್ಗಳ ಮೇಲೆ ದಾಳಿಯನ್ನ ನಡೆಸಲಾಯಿತು.
ಸ್ಯಾಟಲೈಟ್ ಚಿತ್ರಗಳು ಕೂಡ ಇದನ್ನ ದೃಢೀಪಡಿಸಿವೆ. ಭಾರತದ ಹೊಡೆತ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ, ಪಾಕಿಸ್ತಾನ ಕೊನೆಗೆ ತಾನಾಗಿಯೇ ಫೋನ್ ಮಾಡಿ ದಯವಿಟ್ಟು ಯುದ್ಧವನ್ನ ನಿಲ್ಲಿಸಿ ಅಂತ ಭಾರತದ ಬಳಿ ಬೇಡ್ಕೊಳ್ತು. ಈ ಸಮಯದಲ್ಲಿ ಟರ್ಕಿ ಮತ್ತು ಅಜರ್ಬೈಜಾನ್ ಏನ್ ಮಾಡ್ತಾ ಇದ್ವು ಗೊತ್ತಾ? ಪೆಹಲ್ಗಾಮ್ನಲ್ಲಿ ನಮ್ಮ ಅಮಾಯಕ ಜನರನ್ನ ಕೊಂದ ಪಾಕಿಸ್ತಾನಿ ಉಗ್ರರನ್ನ ಖಂಡಿಸುವ ಬದಲು ಭಾರತದ ಪ್ರತೀಕಾರದ ಕಾರ್ಯಾಚರಣೆಯನ್ನ ಟೀಕಿಸಿದ್ವು. ಭಾರತದ ಈ ನಡೆಯಿಂದ ಯುದ್ಧದ ಅಪಾಯ ಇದೆ ಅಂತ ಟರ್ಕಿ ಹೇಳಿಕೆಯನ್ನ ಕೊಟ್ಟಿತ್ತು. ಅಷ್ಟೇಲ್ಲ, ಟರ್ಕಿ ಪಾಕಿಸ್ತಾನಕ್ಕೆ ಮುನ್ನೂರೈವತ್ತಕ್ಕೂ ಹೆಚ್ಚು ಡ್ರೋನ್ಗಳನ್ನ ಮತ್ತು ಮಿಲಿಟರಿ ಸಲಹೆಗಾರರನ್ನ ಕಳುಹಿಸಿಕೊಟ್ಟಿತ್ತು. ಈ ಡ್ರೋನ್ಗಳನ್ನ ಭಾರತದ ವಿರುದ್ಧ ಬಳಸಲಾಗಿತ್ತು. ಭಾರತೀಯ ಸೇನೆಯ ಪ್ರತಿದಾಳಿಯಲ್ಲಿ ಇಬ್ಬರು ಟರ್ಕಿಶ್ ಆಪರೇಟರ್ಗಳೂ ಸಹ ಹತರಾಗಿದ್ರು. ಇದು ಟರ್ಕಿಯ ನೇರ ಪಾಲ್ಗೊಳ್ಳುವಿಕೆಗೆ ಸಾಕ್ಷಿಯಾಗಿತ್ತು. ಅಜರ್ಬೈಜಾನ್ ಕೂಡ ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನೇ ಬೆಂಬಲಿಸಿತ್ತು. ಇದನ್ನ ಭಾರತ ಹೇಗೆ ಸಹಿಸಿಕೊಳ್ಳುತ್ತೆ ಹೇಳಿ? ಅದಕ್ಕಾಗಿಯೇ ಮೋದಿಯವರು SCO ವೇದಿಕೆಯಲ್ಲಿ ಪಾಕಿಸ್ತಾನದ ಪ್ರಧಾನಿ ಎದುರಿಗೆ ನಿಂತು ಗರ್ಜಿಸಿದ್ದು. ಭಯೋತ್ಪಾದನೆಗೆ ಬಹಿರಂಗವಾಗಿ ಬೆಂಬಲ ನೀಡುವ ಕೆಲವು ದೇಶಗಳು ನಮ್ಮೊಂದಿಗಿರಲು ಯೋಗ್ಯವೇ? ಭಯೋತ್ಪಾದನೆ ವಿಷಯದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ಸ್ ನಡೆಯೋದಿಲ್ಲ ಅಂತ ನಾವು ಒಂದೇ ಧ್ವನಿಯಲ್ಲಿ ಹೇಳಬೇಕು. ಮೋದಿಯವರು ಏನ್ ಹೇಳಿದ್ರೋ ಅದನ್ನೇ ಮಾಡಿ ತೋರಿಸಿದ್ದಾರೆ. ಪಾಕಿಸ್ತಾನದ ಸ್ನೇಹಿತರಿಗೆ ಎಸ್ಸಿಒನಲ್ಲಿ ಜಾಗವಿಲ್ಲ ಅಂತ ವೀಟೋ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಸ್ನೇಹಿತರೆ, ಭಾರತದ ಪ್ರತೀಕಾರ ಕೇವಲ SCO ವೀಟೋಗೆ ಸೀಮಿತವಾಗಿಲ್ಲ. ಮೋದಿ ಸರ್ಕಾರ ಟರ್ಕಿಗೆ ಎಲ್ಲಾ ಕಡೆಗಳಿಂದಲೂ ಶಾಕ್ ಕೊಡಲು ಶುರು ಮಾಡಿದೆ. ಅದರಲ್ಲಿ ಮೊದಲನೇದೇ ಸೈಪ್ರಸ್ ಕಾರ್ಡ್. ಟರ್ಕಿಗೆ ಅತ್ಯಂತ ಸೂಕ್ಷ್ಮವಾದ ವಿಷಯ ಅಂದ್ರೆ ಅದು ಸೈಪ್ರಸ್. ಟರ್ಕಿ ಉತ್ತರ ಸೈಪ್ರಸ್ ಅನ್ನ ಆಕ್ರಮಣಕಾರಿಯಾಗಿ ಆಕ್ರಮಿಸಿಕೊಂಡಿದೆ. ಇದನ್ನ ಜಗತ್ತಿನ ಯಾವುದೇ ದೇಶ ಒಪ್ಪೋದಿಲ್ಲ. ಮೋದಿ ಅವರು ಇತ್ತೀಚೆಗೆ ಸೈಪ್ರಸ್ಗೆ ಭೇಟಿ ನೀಡಿ ಟರ್ಕಿ ಆಕ್ರಮಿತ ಗಡಿಯನ್ನ ವೀಕ್ಷಣೆಯನ್ನ ಮಾಡಿದ್ರು. ಇದು ಟರ್ಕಿಯ ಎದೆಗೆ ನೇರವಾಗಿ ಚೂರಿ ಹಾಕಿದ ಹಾಗೆ ಆಗಿತ್ತು. ಅಷ್ಟೇ ಅಲ್ಲ, ಸೈಪ್ರಸ್ ಭಾರತದ ಮಾರಕ ಬ್ರಹ್ಮೋಸ್ ಕ್ಷಿಪಣಿಯನ್ನ ಖರೀದಿಸಲು ಕೂಡ ಆಸಕ್ತಿಯನ್ನ ತೋರಿಸ್ತಾ ಇದೆ. ಒಂದೇ ಒಂದು ಬ್ರಹ್ಮೋಸ್ ಕ್ಷಿಪಣಿ ಮೆಡಿಟರೇನಿಯನ್ ಸಮುದ್ರದಲ್ಲಿ ಯಾವುದೇ ಟರ್ಕಿಶ್ ಯುದ್ಧ ನೌಕೆಯನ್ನ ಮುಳುಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಟರ್ಕಿಯದೇ ಅಂಗಳದಲ್ಲಿ ಆಟವನ್ನ ಬದಲಾಯಿಸುವ ನಡೆಯಾಗಿದೆ. ಇನ್ನು ಎರಡನೇದಾಗಿ ಆರ್ಥಿಕ ಹೊಡೆತ. ಟರ್ಕಿಯ ಆರ್ಥಿಕತೆಗೆ ಭಾರತ ದೊಡ್ಡ ಹೊಡೆತವನ್ನೇ ನೀಡಿದೆ. ಭಾರತದ ವಿಮಾನ ನಿಲ್ದಾಣಗಳಲ್ಲಿ ಗ್ರೌಂಡ್ ಹ್ಯಾಂಡ್ಲಿಂಗ್ ಕಾಂಟ್ರಾಕ್ಟ್ ಹೊಂದಿದ್ದ ಟರ್ಕಿಶ್ ಕಂಪನಿ ಚಲಬಿಯ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ರದ್ದುಗೊಳಿಸಿದೆ. ಏರ್ ಇಂಡಿಯಾ ಟರ್ಕಿಶ್ ಕಂಪನಿಗಳಿಂದ ವಿಮಾನ ನಿರ್ವಹಣೆ ಮಾಡಿಸಿಕೊಳ್ಳೋದನ್ನು ನಿಲ್ಲಿಸಿದೆ. ಎರಡು ದೇಶಗಳ ನಡುವಿನ ವ್ಯಾಪಾರ ತೀವ್ರವಾಗಿ ಕುಸಿದಿದೆ. ಭಾರತಕ್ಕೆ ಟರ್ಕಿಯಿಂದ ಆಗುವ ಆಮದು ಶೇಕಡ ಹದಿನೇಳು ಪರ್ಸೆಂಟ್ರಷ್ಟು ಕಡಿಮೆಯಾಗಿದೆ. ಬೈಕಾಟ್ ಟರ್ಕಿ ಚಳುವಳಿಯಾಗಿ ಭಾರತೀಯ ಪ್ರವಾಸಿಗರು ಟರ್ಕಿಗೆ ಹೋಗೋದನ್ನೂ ನಿಲ್ಲಿಸಿದ್ದಾರೆ. ಟೂರಿಸಂ ಬುಕ್ಕಿಂಗ್ನಲ್ಲಿ ಅರವತ್ತು ಪರ್ಸೆಂಟ್ ಕುಸಿತವನ್ನ ಕಂಡಿದೆ. ಐಐಟಿ ಬಾಂಬೆ, ಐಐಟಿ ರೂರ್ಕಿಯಂತಹ ಪ್ರಮುಖ ಶಿಕ್ಷಣ ಸಂಸ್ಥೆಗಳು ಟರ್ಕಿಶ್ ವಿಶ್ವವಿದ್ಯಾಲಯಗಳೊಂದಿಗಿನ ಸಹಯೋಗವನ್ನ ಅಮಾನತುಗೊಳಿಸಿವೆ. ಒಟ್ನಲ್ಲಿ ರಾಜತಾಂತ್ರಿಕವಾಗಿ, ಆರ್ಥಿಕವಾಗಿ ಮತ್ತು ವ್ಯೂಹಾತ್ಮಕವಾಗಿ ಭಾರತವು ಟರ್ಕಿಯನ್ನ ಕಟ್ಟಹಾಕ್ತಾಗಿದೆ.
ಇನ್ನು ಈ ಎಲ್ಲಾ ಘಟನೆಗಳಿಂದ ಒಂದು ವಿಷಯ ಸ್ಪಷ್ಟವಾಗಿದೆ ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತದ ವಿದೇಶಾಂಗ ನೀತಿ ಸಂಪೂರ್ಣವಾಗಿ ಬದಲಾಗಿದೆ. ಇದು ಇನ್ನು ಮುಂದೆ ಮೃದು ಧೋರಣೆಯ ಭಾರತವಲ್ಲ, ಇದು ತನ್ನ ಹಿತಾಸಕ್ತಿಗಳಿಗಾಗಿ, ತನ್ನ ಸಾರ್ವಭೌಮತೆಗಾಗಿ ಯಾವುದೇ ಮಟ್ಟಕ್ಕೆ ಹೋಗಲು ಸಿದ್ಧವಿರುವ ಹೊಸ ಭಾರತ. ನಮ್ಮ ತಂಟೆಗೆ ಬಂದ್ರೆ ಮನೆಗೆ ನುಗ್ಗಿ ಹೊಡಿತೀವಿ ಅನ್ನೋದನ್ನ ಭಾರತ ಈಗ ಆಪರೇಷನ್ ಸಿಂಧೂರ್ ಮೂಲಕ ಸಾಬೀತುಪಡಿಸಿದೆ. ಈಗ SCO ವೀಟೋ ಮೂಲಕ ನಮ್ಮ ಶತ್ರುಗಳ ಜೊತೆಗೆ ನಿಂತ್ರೆ ನಿಮ್ಮನ್ನೂ ಬಿಡೋದಿಲ್ಲ ಅನ್ನೋ ಸಂದೇಶವನ್ನ ಜಗತ್ತಿಗೆ ರವಾನಿಸಿದೆ. ಕಾಶ್ಮೀರ ನಮ್ಮ ಆಂತರಿಕ ವಿಷಯ, ಅದರಲ್ಲಿ ಮೂಗು ತೂರಿಸಲು ಎರ್ಡೋಗನ್ ಆಗಲಿ ಅಥವಾ ಆಲಿಯೇವ್ ಆಗಲಿ ಬೇರೆ ಯಾರೇ ಆಗ್ಲಿ ಅವರಿಗೆ ಯಾವುದೇ ಹಕ್ಕಿಲ್ಲ ಅನ್ನೋದನ್ನ ಭಾರತ ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ. ಮೋದಿ ಸರ್ಕಾರದ ಈ ದಿಟ್ಟ ನಿಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಟರ್ಕಿ ಮತ್ತು ಅಜರ್ಬೈಜಾನ್ನಂತಹ ಪಾಕಿಸ್ತಾನಿ ಭಯೋತ್ಪಾದನಾ ಬೆಂಬಲಿಗರಿಗೆ ಭಾರತ ಕೊಟ್ಟ ಈ ಶಾಕ್ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.